ಅಂಬರವೇರಿ ಅಂಬರವೇರಿ ಸೂರ್ಯನು ಬಂದಾನು, ಬೆಳಿಗ್ಗೆ ಕೊಡಿ ಕ್ವಾಟ್ರು, ಆಮೇಲೆ ನಾವೇ ಫೈಟ್ರು. ಅಂಬರವೇರಿ ಅಂಬರವೇರಿ ಸೂರ್ಯನು ಬಂದಾನು, ಬೆಳಿಗ್ಗೆ ಕೊಡಿ ಕ್ವಾಟ್ರು, ಆಮೇಲೆ ನಾವೇ ಫೈಟ್ರು. ಬ್ಯಾಸ್ಗೆಯಲ್ಲಿ ಬೇಕು ವಿಸ್ಕಿ, ಚಳಿಗಾಲಕ್ಕೆಲ್ಲ ಬ್ರಾಂಡಿ, ಮೀಡಿಯಮ್ ಆಗಿದ್ರೆ ರಮ್ಮು, ಇಲ್ಲದೆ ಹೋದ್ರೆ ದಮ್ಮು ಅಂದ ಹೊಟ್ಟೆ ರಾಯನು. ರಮ್ಮಿರದ ಅಂಗಡಿ ನಮಗೇಕೆ, ದಮ್ಮಿರದ ಅಂಗಡಿ ನಮಗ್ಯಾಕೆ? ಬೀರೋ ಬೀರೋ, ತಾರೋ ತಾರೋ, ಹೊಲ ಮನೆ ಮಾರೋ ಮಾರೋ ಅಂದನೊಬ್ಬ ಮಹಾಕುಡುಕ. ಅಂಬರವೇರಿ ಅಂಬರವೇರಿ ಸೂರ್ಯನು ಬಂದಾನು, ಬೆಳಿಗ್ಗೆ ಕೊಡಿ ಕ್ವಾಟ್ರು, ಆಮೇಲೆ ನಾವೇ ಫೈಟ್ರು. ಕುಡಿಬ್ಯಾಡ ನಿನ್ನ ಮನೆ ಕಾಯ, ದಿನ ಕುಡಿದ್ರೆ ನಿನ್ನ ಕರುಳು ಮಾಯ. ನಿದ್ದೆ ನಿದ್ದೆ ಒಳ್ಳೆ ನಿದ್ದೆ, ದಿನ ಕುಡಿದ್ರೆ ಚೀರ ನಿದ್ದೆ ಅಂದ ನಮ್ಮ ಲೋಕೇಶ. ಅಂಬರವೇರಿ ಅಂಬರವೇರಿ ಸೂರ್ಯನು ಬಂದಾನು, ಬೆಳಿಗ್ಗೆ ಕೊಡಿ ಕ್ವಾಟ್ರು, ಆಮೇಲೆ ನಾವೇ ಫೈಟ್ರು.
ಹೌದೇನಪ್ಪ?
ಸುಮಾರು ಗೊತ್ತಾ?